ಈ ಕಾರ್ಯಕ್ರಮ ಯಶಸ್ಸು ಮಾಡಬೇಕು. ನಮ್ಮ ಯುವ ಮೇಡಮ್ ಒಂದು ಎರಡು ಮಾತಾಡಿ ನಾಳೆ
ಸರ್, ಏನಿಲ್ಲ ಸರ್, ಎಲ್ಲಾರು ಹೇಳ್ಯಾರಲ್ಲ ಸರ್.
ಏ ಇಲ್ಲ, ಮಾತಾಡೋದು ಮೇಡಮ್, ಮಾತಾಡ್ಬೇಡ.
ಮಾತಾಡ್ಬೇಕು. ಯಾಕಂದ್ರೆ ನಮ್ಮ ಮಹಿಳಾ ಧ್ವನಿ, ನಮ್ಮೆಲ್ಲ ನಿಮ್ಮೆಲ್ಲರ ಮಹಿಳಾ ಧ್ವನಿ ನಮ್ಮ ಯುವ ಮೇಡಮ್ ಅವರು.
ಎಲ್ಲಾರು ಹೇಳ್ಯಾರಲ್ಲ ಸರ್, ಮತ್ತೇನು?
ಎರಡು ನಿಮಿಷ, ಎರಡು ನಿಮಿಷ ಹೇಳ್ರಿ. ಯಾಕಂದ್ರೆ ಎಲ್ಲ ಎಲ್ಲ
ಅವರ ಇಲ್ಲಿ ಫೈನಾನ್ಸರ್ ಅವ್ರ, ಇಲ್ಲಿ ಮಹಿಳಾ ಧ್ವನಿ ಅರ್ಧ ನೋಡ್ರಿ, ಇಲ್ಲಿ ಅರ್ಧ ಅರ್ಧ ಒಬ್ರು.
ಎಲ್ಲ ಗ್ಯಾರಂಟಿ ಯೋಜನೆ ನಿಮ್ಗೆ ಕೊಟ್ಟಿವಿ ಹೇಳ್ರಿ.
ನೋಡ್ರಿ
ಗ್ಯಾರಂಟಿ ಅಷ್ಟು ಅವ್ರಿಗೆ ಲೇಡೀಸ್ ಐತಿ. ಎಲ್ಲ ಫಿಫ್ಟಿ ಫಿಫ್ಟಿ ನಿಮಗೆ ಕೊಟ್ಟಿವಿ.
ತರ್ಟಿ ಅಲ್ಲಿ ಫಿಫ್ಟಿ ಈಗ.
ಫಿಫ್ಟಿ ಫಿಫ್ಟಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಆ, ಆಯುರ್ವೇದ ಡೇದು ಜಾಥಾ ಕಾರ್ಯಕ್ರಮನ ಇಷ್ಟ ಹತ್ತು ವರ್ಷದ ಜಾಥಾ ಕಾರ್ಯಕ್ರಮದಾಗ ಈ ಜಾಥಾ ಕಾರ್ಯಕ್ರಮ ಅಗದಿ ಯಶಸ್ವಿ ಕಾರ್ಯಕ್ರಮ ಆಯ್ತು. ಯಾಕಂದ್ರೆ ನಮ್ಮ ಡಿ ಒ ಸರು, ಆಮೇಲೆ ಹಾದಿಮನಿ ಸರು, ಆಮೇಲೆ ನಮ್ಮ ಸಂಜು ಸರು, ಆಮೇಲೆ ಲೋಕಾಪುರ ಸರ್ ಇವರೆಲ್ಲ ಭಾಳ ಶ್ರಮ ಪಟ್ಟು ನಮ್ಗೆಲ್ಲರಿಗೂ ಕೋಆಪರೇಷನ್ ಮಾಡಿದ್ರು. ಹಿಂಗಾಗಿ ಫುಲ್ ಸಕ್ಸಸ್ಫುಲ್ ಆಯ್ತು ಅಂತ ನಾನು ಹೇಳ್ತೀನಿ. ಆಮೇಲೆ ನಾಳೆ ಕಾರ್ಯಕ್ರಮ ಸಹಿತ ನೀವೆಲ್ಲರೂ ಸೇರಿ, ನಾವು ನೀವೆಲ್ಲರೂ ಸೇರಿ ಅತಿ ಯಶಸ್ವಿಯಾಗಿ ಮಾಡೋಣ. ನೀವೆಲ್ಲರೂ ಕರೆಕ್ಟಾಗಿ ಎಲ್ಲರೂ ಬರ್ಬೇಕು, ಕರೆಕ್ಟ್ ಟೈಮ್ ಬರ್ರಿ. ಮತ್ತು ಎಲ್ಲರದು ಅಟೆಂಡೆನ್ಸ್ ಕಂಪಲ್ಸರಿ ಇರುತ್ತೆ. ಒಬ್ಬರು ಯಾರಾದರೂ ನಮ್ಗೆ ಗೈರು ಹಾಜರು ಅದಾರ ಅಂತ ಕಂಡು ಬಂದ್ರೆ ನಾ ಮಾತ್ರ ಇಷ್ಟು ಸ್ಯಾಲ್ರಿ ಮಾಡಕ್ಕೆ ಬಿಡಂಗಿಲ್ಲ. ಮತ್ತು ನೋಡ್ರಿ, ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಹೇಳಿ ಯಶಸ್ವಿ ಮಾಡ್ತೀನಿ ಕಾರ್ಯಕ್ರಮ.
ಈಗ ಸುಧಾ ಮೇಡಮ್ ಎದ್ದು ಬಂದು ಹೇಳ್ಯಾರ, ಸಣ್ಣ ಮಾತಲ್ಲ ಅದು.
ಎರಡೇ ಮಾತಿನಾಗ ಎತ್ತರಿಕೆ ಮಾತು ಕೊಟ್ಬಿಡ್ರಿ.
ಎರಡು ಮಾತು ಹೇಳ್ಯಾರಂದ್ರೆ ಅದು ಸಣ್ಣದಲ್ಲ. ಮತ್ತು ಅಟೆಂಡೆನ್ಸ್ ಇಡ್ತೀನಿ ಅಂತ ಹೇಳ್ಯಾರ. ಆಫೀಸರ್ ಅವರು, ಅವರು ಆ ಸಹಾಯಕ ಆಡಳಿತಾಧಿಕಾರಿಗಳು.
ಅವ್ರ ಅಡ್ಮಿಸ್ ಅಡ್ಮಿನಿಸ್ಟ್ರೇಟಿವ್.
ಅವ್ರು ಏನು ಒಂದು ಹೇಳಿದ್ರಂದ್ರೆ ಮಾಡೇ ತೀರ್ತಾರೆ ಅವ್ರು. ಇರೋದೇ ಎಲ್ಲರದು ನಿಮ್ಮ ಪೇಮೆಂಟ್ ಅವ್ರ ಕೈಯಾಗ.
ಅದಕ್ಕೆ
ನಮ್ಮದು ನಮ್ಮ ಕೈಯಾಗಿದ್ರ ಅವ್ರು, ನಿಮ್ಮ ಎಲ್ಲರೂ ಅವ್ರ ಕೈಯಾಗ.
ನೆಕ್ಸ್ಟ್ ಪ್ರಮೋಷನ್ ಸ್ಟೇಟಿಗೆ ಅವ್ರದ್ದು. ನೆಕ್ಸ್ಟ್ ಸ್ಟೇಟಿಗೆ ಆಫೀಸರ್ ಆಗ್ತಾರ ಅವ್ರು. ಅವ್ರ ಅಂತ ಮುಪ್ಪಣ್ಣವ್ರ ಆತ ರಾಜ್ಯಕ್ಕೆ ಹೋಗ್ತಾರ ಅವ್ರು.
ಅವ್ರ ಹಾಕಾರ ಅವರು. ನೆಕ್ಸ್ಟ್ ನಮ್ಮ ರಾಜ್ಯಕ್ಕೆ ಹೋಗ್ತಾರ ಅವ್ರು ನೆಕ್ಸ್ಟ್ ಪ್ರಮೋಷನ್ ಬಂದ್ರೆ.
ನೆಕ್ಸ್ಟ್ ಪ್ರಮೋಷನ್ ಸ್ಟೇಟಿಗೆ ಅವ್ರು.
ಅದಕ್ಕೆ ಸ್ಟೇಟಿಗೆ ಅದಾರ ಅವರೆಲ್ಲ. ನಮ್ಮ ಮುಪ್ಪಣ್ಣವ್ರ ಸರ್ ಅಲ್ಲಿ ಕುಂತಾರೆ ಇನ್ನೊಬ್ರು ಅಲ್ಲಿ, ಅವರು ಅವರ ಈಗ ಏನದ
ಅವರು ಇಬ್ರು ದೊಡ್ಡ ದೊಡ್ಡ ಅಧಿಕಾರಿಗಳು ಅದಾರ ಇಲ್ಲಿ.
ಎಲ್ಲ ಪಗಾರ ಕಟ್ ಮಾಡಾರ.
ಒಂದು ಒಂದು ರಥಕ್ಕೆ ಎರಡು ಗಾಲಿ ಇದ್ದಂಗೆ ಇಬ್ರು ಅವರ ಅವರು.
ಹಾ.
ಅದಕ್ಕೆ ಅವ್ರ ಕೈಯಾಗ ಭಾಳ ವ್ಯವಸ್ಥಿತವಾಗಿದೆ. ನೀವು ಎಲ್ಲರೂ ಏನಪ್ಪಾ ಅಂತಂದ್ರೆ ಅವ್ರು ಹೇಳ್ಯಾರಪ್ಪ ಅಂದ ಆದೇಶ ಅದು, ಹೌದಲ್ಲ?
ಸಮಯ ಬರ್ರಿ, ಆದೇಶ ಪಾಲನೆ.
ಆದೇಶ ಪಾಲನೆ ಮಾಡೋದು ನಮ್ಮದು ಕರ್ತವ್ಯ, ನಿಮ್ಮದು ಕರ್ತವ್ಯ ಅದು. ಅದಕ್ಕೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರೋನು, ಮಾಡೋಣ. ಏನಾಗುತ್ತೆ, ಒಂದು ಕಾರ್ಯಕ್ರಮ ಮಾಡೋಕೆ ಏನು ಅಲ್ಲ, ಎಲ್ಲ ಕೂತ್ಕೊಂಡು ಮಾಡೋಣ. ಅವರೆಲ್ಲ ಹೇಳಿದಕ್ಕೆ ಪ್ರತಿಯೊಂದನ್ನು ನಾವು ಈಗ ಪಗಾರ ಯಾರ್ದಾಗಿಲ್ಲ ಅಂದ್ಲೇನು ಸಡನ್ ಆಗಿ ಮೇಡಮ್ ಹಿಂಗಾಗೈತೆ ಅಂದ್ಲೇನು ಸಟ್ನ ವ್ಯವಸ್ಥೆ ಮಾಡಿಸ್ತಾರೆ,
ಆಗ ಆಗ
ಹೌದು
ಹೌದಲ್ಲ? ಯಾರು ಭಾಳ ಅಂದ್ರೆ ಒಂದು ತಿಂಗಳು ಬಜೆಟ್ ಇಲ್ಲ ಅದಕ್ಕೆ ಒಂದು ತಿಂಗಳು ಲೇಟ್ ಆಗಿರ್ಬೋದು ಒಬ್ಬೊಬ್ರು ಯಾರು ಉಳ್ಕ್ಯಾದ್ರು ಅಂತಾರೆ, ಎಲ್ಲರೂ ಕರೆಕ್ಟ್ ಟೈಮ್ ಮಾಡಿಸ್ತಾರೆ. ಅಷ್ಟು ಪಾರದರ್ಶಕವಾಗಿ ಕೆಲಸ ಇದೆ.
ಹೌದು,
ಹಾಂ, ಆಮೇಲೆ ನಮ್ಮ ಡಿ ಒ ಸಾಹೇಬ್ರು ಹೇಳಿದ್ರಲ್ಲ ಈಗ, ಅವ್ರು ನಿಜವಾಗ್ಲೂ ಬೇರೆ ಬೇರೆ ಜಿಲ್ಲಾ ಅಂಶಾಧಿಕಾರಿ ನೋಡಿ ನಾವು, ನೀವು ಎಷ್ಟು ಮಂದಿ ನೋಡಿದ್ರೆ ಗೊತ್ತಿಲ್ಲ, ನಾನು ಕರ ಐದಾರು ಮಂದಿ ನೋಡಿ ನಾನು.
ನೋಡಿವಿ.
ಇದೇ ಜಿಲ್ಲಾದಾಗ ಹುಟ್ಟಿನಿ, ಇದೇ ಬೆಳೆದೀನಿ ನಾನು, ಸಾಕಷ್ಟು ಮಂದಿ ಡಿ ಒಗಳು ನೋಡೀನಿ. ಬಟ್ ಅವ್ರದ್ದೊಂದು ದೊಡ್ಡ ಮನಸ್ಸು ಏನಪ್ಪ ಅಂತಂದ್ರೆ ಎಲ್ಲರೂ ಸಮಾನ ದೃಷ್ಟಿಯಿಂದ ನೋಡೋದು.
ಸಮಾನ ದೃಷ್ಟಿ.
ಇನ್ನೊಂದಿಷ್ಟು ಮಂದಿ ಎಷ್ಟೋ ಮಂದಿ ಆಗಿ ಹೋಗ್ಯಾರ, ಎಲ್ಲ ಹುಲಿ ಇದ್ದಾಗ ಅವು ಏನದು ಎಲ್ಲರೂ ಗರ್ಜನೆ ಮಾಡಿ ಅಂಜಿಸ್ಕೊಳ್ಳುವಂತಾರ. ಇವ್ರು ಹಂಗಲ್ಲ, ಪ್ರೀತಿ ವಿಶ್ವಾಸ ನಮ್ಮ ಮಕ್ಕಳು ಅನ್ನುವಂಗ ಒಂದು ಮಾತೃತ್ವ ಭಾವನೆ ಅವ್ರ ಹತ್ರ ಐತಿ, ಅಂತ ಭಾವನೆ ಅವ್ರ.
ಹೌದು,
ಅದು ಅವರು ಅದಾರಂತ ಅವ್ರನ್ನ ಹೊಗಳ್ತೀನಿ ಅಂತಲ್ಲ, ಮತ್ತು ಸತ್ಯ ಹೇಳ್ತೀನಿ ನಾನು, ಅವ್ರ ಭಾವನೆಗಳು ಹಂಗದವು.
ಮಾತು.
ಯಾಕಂದ್ರೆ ಎಲ್ಲರಿಗೂ ಏನಂತಂದ್ರೆ ಎಲ್ಲರಿಗೂ ಕೆಲಸ ಹೇಳೋನು, ಅದನ್ನ ಮಾಡೋನು, ಇದನ್ನ ಮಾಡೋನು ಅಂತಿದ್ರು. ಅವ್ರು ಎಂದೂ ಹಂಗೆ ಮಾಡಿಲ್ಲ, ಯಾರಿಗೂ ಅನ್ಯಾಯ ಆಗುವಂಥ ಮಾತು ಮಾತಾಡೋದಿಲ್ಲ ಅವ್ರು. ಮೊನ್ನೆ ಒಂದಿಷ್ಟು ಮಂದಿ ತೆಗೆದು ಬಂದಿತ್ತು, ನಿಮ್ಗೆ ಹೇಳಿನಲ್ಲ ಹಿಂದೊಮ್ಮೆ, ಎಷ್ಟೋ ಮಂದಿ ತೆಗಿ ತೆಗಿಯೋಣಂತ ಬಂದಿತ್ತು ಸಮಸ್ಯೆ.
ಹೌದು, ಹಿಂದೊಂದ್ಸಲ ಹೇಳಿ ಆರು ಮಂದಿ
ಆರು ಮಂದಿ ತೆಗೆಯುವಂಥದ್ದು ಬಂತು. ಆರು ಮಂದಿ ತೆಗೆದ್ರೆ ಎಲ್ಲಿ ಹೋಗ್ಬೇಕು ಸರ್ ಅವರು? ಇಷ್ಟು ದಿವಸ ಇದ್ರ ಮೇಲೆ ಡಿಪೆಂಡ್ ಆಗ್ಯಾರ. ನೌಕರಿ ಐತೆ ಅಂತ ಮನ್ಯಾಗನು ಎಷ್ಟೋ ಮಂದಿ ಕನ್ಯೆ ಕೊಟ್ಟಾರ, ಎಷ್ಟೋ ಮಂದಿಗೆ ವರ ಕೊಟ್ಟಾರ.
ಅದ್ರ ಮೇಲೆ ಜೀವನ ನಡೆದೈತಿ.
ಅವ್ರನ್ನ ತೆಗೆದು ಹೋಗಿದ್ರೆ ಅಂದ್ರೆ ಎಲ್ಲಿ ಹೋಗ್ಬೇಕು ಅವರು? ಮತ್ತೆ ಕನ್ಯೆ ಹೊಳ್ಳಿ ಬಿಡಾಕಂಕರ್ ಬರೋದಿಲ್ಲ, ಹೇಗೆ ನೌಕರಿ ಐತೆ ಅಂತ ಲಗ್ನ ಮಾಡಿ ಕೊಟ್ಬಿಟ್ರ ಮತ್ತೆ ಈಗ ಹೊಳ್ಳಿ ಹಂಗೆ ಬಿಡ್ತೀರಿ ಅವ್ರನ್ನ.
ಭಾಳ ಡೈವರ್ಸ್
ಅದಕ್ಕೆ ಡೈವರ್ಸ್ ಕೊಡುವಂಥ ಪರಿಸ್ಥಿತಿ ಬರಬಾರ್ದು. ಬ್ಯಾಡ್ರಿ ಸಾಹೇಬ್, ಏನಾರ ಒಂದು ಆಲೋಚನೆ ಮಾಡ್ರಿ ಮತ್ತೆ ಅದಕ್ಕೊಂದು ಬೇರೆ ಸೊಲ್ಯೂಷನ್ ಕಂಡು ಹಿಡಿದು ನಿಮ್ಮನ್ನೆಲ್ಲರನ್ನೂ ಉಳಿಸ್ಕೊಂಡಾರ ಅವರು. ಅದಕ್ಕೆ ಅಂತ ಒಂದು ಹೃದಯ ಏನಂತ ಹೃದಯವಂತಿಕೆ ಮನುಷ್ಯರು ಅವರು. ಅಂಥವ್ರು ಎಲ್ಲ ಜವಾಬ್ದಾರಿಯಿಂದ ಈಗ ಕಾರ್ಯಕ್ರಮ ಆಯ್ತು, ಪ್ರತಿಯೊಂದು ಪಾರದರ್ಶಕವಾಗಿ ಮಾಡಾಕತ್ತಾರ. ಅದಕ್ಕೆ ನಮ್ದು ಅಗದಿ ಸಪೋರ್ಟ್ ಐತೆ ಅದಕ್ಕೆ. ಅಂಥ ವ್ಯಕ್ತಿತ್ವ ಅದು. ಅಂಥವ್ರನ್ನ ನಾವೆಲ್ಲರೂ ಕೂಡ್ಕೊಂಡು ಅವ್ರಿಗೆ ಕೈ ಬಲಪಡಿಸ್ಬೇಕಲ್ಲ, ಹೌದಲ್ಲ? ಈಗ ಸರ್ ಹೇಳಿದರು, ಈಗ ಒಂದು ಮತ್ತೊಂದು ಸರ್ಕಾರ ಆದೇಶ ಮಾಡುತ್ತೆ ದಿನ, ಯಾಕಂದ್ರೆ ಪಗಾರ ಕೊಡ್ತಪ್ಪ ಅಂದ್ಕೂಡ್ಲೇನ, ಕೆಲಸ ಇಲ್ಲ ಅಂದ್ಕೂಡ್ಲೇನ, ಕೆಲಸ ಇಲ್ಲ ಅಂದ್ರೆ ಉಳ್ಕ್ಯಾದ್ರ ಹೊಲ್ದಾರ ಏನು ಮಾಡ್ತಾರೆ? ಇವತ್ತು ನಮ್ಮ ಕೆಲಸ ಇಲ್ಲಪ್ಪ ಅಂದ್ರೆ ನಿಮ್ಮನ್ನ ಬಿಡಿಸ್ತಾರ ಏನು ಇಟ್ಕೊಂತಾರ? ಹೊಲ್ದಾಗ ಕೆಲಸ ಇಲ್ಲಪ್ಪ ಅಂದ್ರೆ ಬೇಡಪ್ಪ ನಾಳೆದ್ದು ಬರಬೇಡ್ರಿ, ಏನಕ್ಕೆ ಕೆಲಸ ಇಲ್ಲ ಅಂತ ಹೇಳ್ತಾರೆ.
ಬಿಡಿಸ್ತಾರೆ.
ಹಂಗೆ ನಮ್ಮ ಮನ್ಯಾಗ ಅಲ್ಲಿ ಕೆಲಸ ಇಲ್ಲಪ್ಪ ಇಲ್ಲ ದವಾಖಾನೆಗೆ ನಿಮ್ದೆಲ್ಲ ಅಂತಂದ್ರೆ ಏನಂತಾರ? ಮನೆಗೆ ಹೋರಿ ಅಂತಾರ.
ಮನೆಗೆ ಹೋಗಿ
ಅದಕ್ಕೆ ನಾವೆಲ್ಲ ಏನು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಇವತ್ತು ಎಷ್ಟು ಸಾಧ್ಯ ಆಗುತ್ತೆ, ಸಾಧ್ಯ ಆದಷ್ಟು ಏನಂತಂದ್ರೆ ಮಂದಿ ಕರೀರಿ. ನೋವಿಲ್ಲದ ಮನುಷ್ಯ ಜಗತ್ತಿನಾಗ ಎಲ್ಲೂ ಇಲ್ಲ. ಸಾವಿಲ್ಲದ ಮನೆಯನ್ನು ಸಾಸಿವೆ ತಾರವ ಅಂತ ಹೇಳ್ತಾನೆ ಯಾರು? ಬುದ್ಧ. ನೋವಿಲ್ಲದ ಮನೆ ಯಾವುದೂ ಇಲ್ಲ, ನೋವು ಎಲ್ಲರ ಮನೆಗೂ ಅದಾವು. ಮೊಣಕಾಲು ನೋವು ಅಂಕರ್ ಇವತ್ತು ಸಣ್ಣ ಹುಡುಗ್ರಿಗೆ ಸಹಿತ ಬರಕತ್ತೈತಿ. ನೀವು ಏನು ಮಾಡ್ಬೇಡ್ರಿ, ಸ್ವಲ್ಪ ಮೊಣಕಾಲಿಗೆ ಎಣ್ಣೆ ಹಚ್ಚಿ ತಿಕ್ಕಿ ಕಳಿಸಿದ್ರೆ ಎಷ್ಟೋ ಮತ್ತು ವಾಯಿನಾಗತ್ತದ ಹಾಸ್ಪಿಟ್ಲ್. ನಿಮ್ಮ ಕೆಲಸ ಏನಪ್ಪ ಅಂದ್ರೆ ನೀವು ಉಳಿಸೋದು ಬೆಳೆಸೋದು ನಿಮ್ಮ ಕೈಗೆ ಐತದು. ಹಾಸ್ಪಿಟ್ಲ್ ಉಳಿಬೇಕು, ಕಳಿಬೇಕು. ನೀವ ನೀವು ಎಷ್ಟು ಮೈಗಳತನ ಮಾಡಿದ್ರಿ ಜಾಗ ಖಾಲಿ ಮಾಡ್ತಾವು, ಬೇರೆ ಇದಕ್ಕೆ ಜೇಡ್ ಮಾಡ್ತಾರೆ ನಿಮ್ಮನ್ನ.
ಅಷ್ಟು ಬದುಕು
ಅಲ್ಲ ಹೌದ್ರಿ, ಎಲ್ಲರೂ ನೌಕರಿ ಕಳ್ಕೊಂಡು ಮುಂದೆ ಏನು ಮಾಡೋದು ನಾವು? ಅಲ್ಲ ನನ್ನ ಅಂಕರ್ ಎರಡು ಎರಡು ವರ್ಷ ಐತ್ ಬಿಡ್ರಿ, ಇನ್ನು ಇವತ್ತು ಬೇಡ ನಾಳೆ ನಾವು ಹೋಗ್ಬೇಕು. ನೀವು ಬದುಕಿ ಬಾಳಾರಲ್ಲ, ನೀವು ಹೊರಗೆ ಹೋಗಿ ಏನು ಮಾಡಿದ್ರಿ?
ಮುಂದೆ
ನಾವು ಮಾಡ್ತೀನಿ ಅಂದ್ರೆ ಇಟ್ಕೊಳ್ಳಲ್ಲ ನಾವು, ಇನ್ನು ಎರಡು ವರ್ಷಕ್ಕೆ ಹೊರಗೆ ಹೋಗಿರ್ತಾರ ಅವ್ರು. ಯಾಕೆ ಸಾಹೇಬ್ ನಾವು ಕೂಡ ಹೊರಗೆ ಹೋಗ್ತೀವಿ, ಅವ್ರನ್ನ ಬಿಟ್ಟು ಹೋಗೋದಿಲ್ಲ ನಾನು,
ಅವ್ರು ಕರ್ಕೊಂಡು ಅವ್ರು ಕರ್ಕೊಂಡು ಹೋಗ್ತೀರಿ
ಕರ್ಕೊಂಡು ಹೋಗ್ತೀವಿ ಒಂದೇ ದಿನ ಅದು ಅದಕ್ಕೆ ಕೂಡ ಹೊರಗೆ ಹೋಗ್ತಾರ.
ಬಂದ
ನಾವು ಹೊರಗೆ ಹೋಗೋದಕ್ಕ ನೀವು ಉಳಿಬೇಕಾಗಿತ್ತು ನನಗ.
ಎಲ್ಲಿ ಕರ್ಕೊಂಡು ಹೋಗ್ತೀರಪ್ಪ? ಎಲ್ಲ ಸ್ವಲ್ಪ
ತಿರುಪತಿಗೆ ಹೋಗಿ
ಅದಕ್ಕೆ ಎಲ್ಲಿಗಾರ ಹೋಲ್ ನಾವು ನಾವು ಹೋಗುವರ ಚಿಂತೆ ಬಿಡ್ರಿ, ನಾವ್ ಎತ್ತಾಗರ ಹೋಗ್ಬೋದು, ಹೋಗುವಾರ ನಾವು ಎತ್ತಾಗರ ಹೋಗೋದು ಹೋಗೋದ ಇರುವರದಿರಲ್ಲ, ಭಾಳ ಬದುಕಬೇಕಾದಂಥವ್ರು ನೀವು, ಹೌದಲ್ಲ?
ಜವಾಬ್ದಾರಿ ಅದಾವ ಮನ್ಯಾಗ.
ನೀವೆಲ್ಲರೂ ನೌಕರಿ ಕಳ್ಕೊಂಡು ಏನು ಮಾಡೋದು? ಅದಕ್ಕೆ ದಯಮಾಡಿ ನೀವು ಏನು ಮಾಡ್ಕಪ್ಪ ಅಂತಂದ್ರೆ, ದಯಮಾಡಿ ಏನಂದ್ರೆ ಕೆಲಸ ಏನಪ್ಪ ಅಂದ್ರೆ ಒಂದು ನಾಲ್ಕು ಮಂದಿ ನೀವು ಮಸಾಜ್ ಮಾಡ್ರಿ, ಏನಿಲ್ಲ.
ನಾಲ್ಕು ಮಂದಿಗೆ
ನೀವು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಒಂದು ವಿಚಾರ ಏನಪ್ಪ ಅಂದ್ರೆ, ಒಂದು ಲೆಕ್ಕಿ ತಪ್ಪಲು ಸಿಗುತ್ತೆ, ಲೆಕ್ಕಿ ತಪ್ಪಲ, ಆಮೇಲೆ ಒಂದು ಚಮಚ ಸಾಸ್ವಿ, ಸಾಸ್ವಿನ ಪೌಡ್ರ್ ಮಾಡ್ರಿ, ಅದನ್ನು ಲೆಕ್ಕಿ ತಪ್ಪಲ ಹರಿದು ಹಾಕ್ರಿ. ಲೆಕ್ಕಿ ಮತ್ತು ಎಕ್ಕಿ ಅಂತ ಒಂದಿರುತ್ತೆ, ಅದನ್ನು ತೊಳೆದು ಕಾಟದ ಹಾಲು ಬರ್ಲಾರ್ದಂಗೆ ಅದನ್ನು ತೊಳೆದು ಅದನ್ನೊಂದಿಷ್ಟು ಹಾಕಿ, ಯಾವುದು ಕ್ಷೀರ ಬಲತ್ತ ಇಲ್ಲದಂಗೆ ಹಾಕಿ ಕಾಟ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ರಿ, ಪಚ್ಚ ಕರ್ಪೂರ ಹಾಕಿಬಿಡ್ರಿ. ಹಾಕಿ ಇದನ್ನು ಏನು ಮಾಡ್ರಿ, ಅದನ್ನ ಕಾಸಿಟ್ಬಿಡ್ರಿ ಒಂದು ಕಡೆ. ಬಂದ್ರೆ ಮೊಣಕಾಲು ನೋವು ಐತೆ ಅಂತ ಬಂದ್ರೆ ಅದನ್ನ ಹೆಚ್ಚು ಕಳಿಸ್ರಿ, ಬೇಕಾದ್ರೆ ನೋವು ಕಡಿಮೆ ಇಲ್ಲ ಮುಂದೆ ಮಾತಾಡ್ರಿ. ಇಷ್ಟು ಈಸಿ ಮೆಥಡ್ ಅದಾವ ನಮ್ಮ.
ಇನ್ನೊಮ್ಮೆ ಹೇಳ್ರಿ ಅವ್ರಿಗೆ.
ಏನಂತಂದ್ರೆ ಇವನ್ನ ಇವನ್ ಮಾಡ್ರಿ ನೀವು.
ಒನ್ಸ್ ಮೋರ್. ಇನ್ನೊಮ್ಮೆ ಹೇಳ್ರಿ.
ಏನಂತಂದ್ರೆ ನೀವು ಮಾಡಲಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಇನ್ನ ಸರ,
ನೋವು ಏನಾಗುತ್ತಂದ್ರೆ ಮೊಣಕಾಲು ನೋವಿನ ಮಂದಿಗೆ ಇದು ಇದು ಬೇಕೇ ಬೇಕು.
ಇನ್ನೊಮ್ಮೆ ಹೇಳ್ರಿ. ಇನ್ನೊಮ್ಮೆ ಹೇಳ್ರಿ, ಅದನ್ನ ಮೆಲ್ಲಗೆ ಹೇಳ್ರಿ. ಸ್ಪೀಡ್ ಅಲ್ಲ ಅವ್ರು.
ಹೇಳಿದ್ನಲ್ಲ, ಈಗ ಏನಂದ್ರೆ ಕ್ಷೀರಬಲ ತೈಲ ಅಂಕರ್ ಎಲ್ಲರ ಕಡೆ ಅದಾವ ಕಾಮನ್ ಆಗಿ.
ಹಾ.
ಕ್ಷೀರಬಲ ತೈಲ ತೊಗೊಳ್ರಿ, ಒಂದು ಲೀಟರ್ ಕ್ಷೀರಬಲ ತೈಲ ಒಂದು ದಿನಕ್ಕೆ ಒಂದು ಒಂದು ಲೀಟರ್ ಕ್ಷೀರಬಲ ತೈಲ ತೊಗೊಳೋದಪ್ಪ. ಅದಕ್ಕೆ ಏನು ಮಾಡಬೇಕು, ಒಂದಿಷ್ಟು ಎಕ್ಕಿ ಎಲೆ ಸಿಗ್ತಾವೆ. ಎಕ್ಕಿ ಬೇರೆ, ಲೆಕ್ಕಿ ಬೇರೆ. ಲೆಕ್ಕಿ ಕರಿಲೆಕ್ಕಿ ಬಿಳಿ ಲೆಕ್ಕಿ ಅಂತಾರಲ್ಲ, ಕರಿಲೆಕ್ಕಿ ಬೇರೆ ಉಪಯೋಗ ಆಗುತ್ತೆ, ಬಿಳೆ ಲೆಕ್ಕಿ ತೊಗೊಂಡ್ರೆ ಸಾಕು ನೀವು. ಆ ಕರಿಲೆಕ್ಕಿ ಬಿಡ್ರಿ, ಬಿಳೆ ಲೆಕ್ಕಿ ತೊಗೊಳ್ರಿ, ಹರಿದು ಹಾಕ್ರಿ ಅದನ್ನು, ಅದನ್ನು ಹಾಕ್ರಿ. ಆಮೇಲೆ ಪಚ್ಚ ಕರ್ಪೂರ ತೊಗೊಳ್ರಿ, ಅರಿಶಿನ ತೊಗೊಳ್ರಿ, ಆಮೇಲೆ ಒಂದು ಸ್ವಲ್ಪ ಎಕ್ಕಿ ಎಲೆ, ಎಕ್ಕಿ ಎಲೆ ಹರಿದು ಹಾಕ್ರಿ. ಅದ್ರಾಗ ಹಾಕಾಟ ಸ್ವಲ್ಪ ಬಿಸಿ ಮಾಡ್ರಿ ಅದನ್ನು, ಹೊಯ್ದಾಡ್ಬೇಕು. ಅದು ಹೊಯ್ದಾಡ್ತಪ್ಪ ಅಂದ್ರೆ ಸೋಸ್ಕೊಂಡ್ಬಿಟ್ರಿ ಅದನ್ನ ಎಣ್ಣೆನ.
ಸಾಸಿವೆ ಅಂದ್ರೆ?
ಸಾಸಿವೆ ಒಂದು ಚಮಚ ಸಾಸಿವೆ ಪುಡಿ ಹಾಕಿ, ಸಾಸಿವೆ ಪೌಡ್ರ್ ಹಾಕ್ಬೇಕು, ಮೇನ್ ಇಂಪಾರ್ಟೆಂಟ್. ಸಾಸಿವೆ ಪೌಡ್ರ್ ಹಾಕ್ರಿ, ಸೋಸ್ಕೊಂಡು ಇಟ್ಕೊಂಡ್ಬಿಡ್ರಿ ಅದನ್ನು. ಸೋಸ್ಕೊಂಡು ಇಟ್ಕೊಂಡ್ರಪ್ಪ ಅಂತಂದ್ರೆ ಅದನ್ನು ಬರೀ ನೀವು ಮೊಣಕಾಲು ಹೆಚ್ಚಿದ್ರೆ ಸಾಕು, ನೀವು ಯಾವ ಗುಳಿಗೆ ಕೊಡೋದ ಬೇಕಾಗಿಲ್ಲ ರೀ, ಆರಾಮಾಗಿ ಬಿಡ್ತೈತೆ ಅದು. ಇಷ್ಟ ಮಾಡ್ರಿ ನೀವು. ಇದನ್ನು ಮಾಡಿದ್ರಂದ್ರೆ ಯಾರಿಗೆ ನನ್ನೂ ಬರಲಿ, ಬೇಕಾದ ನೋವು ಇರಲಿ, ನಿಮಗೆ ಯಾವುದು ಬೇಡಪ್ಪ ಅನಿಸ್ತೆ ಅರ್ಕಜಿ ಐತಿಲ್ಲ, ಅರ್ಕಜಿ ಬ್ಯಾಡನಿ ಇದ್ರ ಹಾಕಿಬಿಡ್ರಿ ಎಣ್ಣೆಗೆ ಹಾಕಿ ಅದನ್ನು ಸ್ವಲ್ಪ ಮಸಾಜ್ ಮಾಡಿ ಕಳಿಸ್ರಿ ನೋಡ್ರಿ, ಅದು ಹೆಂಗೆ ಆಗುತ್ತೆ, ಎಷ್ಟೋ ರಿಲೀಫ್ ಆಗುತ್ತೆ ಅದು. ಈ ಜಂಡು ಬಾಮ್ ಹಚ್ಕೊಂತಾರೆ ತಲೆನೋವು ಬಂದಾಗ, ಜಂಡು ಬಾಮ್ ಏನದ ಅರ್ಕಜಿಬನ ಅದು ತಿಳಿತಿಲ್ಲ. ಅದಕ್ಕೆ ನಾವು ಇಂಥವು ಕಲಿಬೇಕು. ಏನಂತಂದ್ರೆ ನೀವು ನಾವು ಏನು ಮಾಡ್ತೀವಿ ಗೊತ್ತನ, ಸ್ಟೀಮ್ನಾಗ ಏನು ಮಾಡ್ತೀವಿ, ಈಗ ಯಾವ್ದು ಹೆಚ್ಚಿರ್ತಲ್ಲ ಪೌಡ್ರ್ ದಶಮೂಲ, ಈಗ ಈಗ ಫಲತ್ರಿಕಾದಿ ಕ್ವಾತ ಚೂರ್ಣ, ಇದನ್ನು ಯೂಸ್ ಮಾಡೋದು ಬಿಟ್ಟು ಏನು ಮಾಡ್ತೀವಿ, ಚೆಲ್ಲಿ ಬಿಡ್ತೀವಿ ನಾವು, ಅದು ಎದಕ್ಕೂ ಉಪಯೋಗ ಇಲ್ಲ ಅನ್ನುವಂಗೆ. ಅದು ಅದು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಕುಕ್ಕರ್ನ ಹಾಕಿ ಬಿಡ್ಬೇಕು. ಅದನ್ನು ಕುಕ್ಕರ್ನಾಗ ಒಂದು ಅರ್ಬಿ ಗಂಟು ಕಟ್ಟಿ ಹಾಕಿ ಅದ್ರ ಬಿಟ್ಬಿಡ್ಬೇಕು.
ಹೇಳಿ.
ಅದನ್ನು ಅದ್ರ ಕೆಲಸ ಏನಪ್ಪ ಅಂದ್ರೆ ನೋವು ನಿವಾರಣೆ ಮಾಡ್ತದೆ, ನೂರಕ್ಕೆ ನೂರು ನೋವು ನಿವಾರಣೆ ಮಾಡ್ತದೆ.
ಅದನ್ನ ಮ್ಯಾಗ ನೀವು ಬಿಟ್ಟು ತೊಗೊಂಬರ್ರಿ.
ಅವನ್ನೆಲ್ಲ ಏನು ಮಾಡ್ಬೇಕು, ಗಂಟು ಕಟ್ಟಿ ಆ ಕುಕ್ಕರ್ನ ಹಾಕಿ ಆ ಸ್ಟೀಮ್ ಕೊಡ್ರಿ. ಆ ಸ್ಟೀಮ್ ಕೊಟ್ಟರೆ ಅದು ಆಟೋಮೆಟಿಕ್ ಏನಾಗುತ್ತೆ, ನೋವು ಕಡಿಮೆ ಆಗ್ಬಿಡುತ್ತೆ. ನೀವು ಇಟ್ಟು ಮಸಾಜ್ ಮಾಡಿ ಸ್ಟೀಮ್ ಕೊಟ್ಟು ಬಿಟ್ರಪ್ಪ ಅಂದ್ರೆ ಸಾಕು. ಆತ ನಮ್ದು ಇನ್ನೊಂದು ಸಮಸ್ಯೆ ಏನಂತಂದ್ರೆ ನಮ್ಮಲ್ಲಿ ಪೇಷಂಟ್ ಬರೋದು ಕಡಿಮೆ ಇರ್ತದೆ.
ಆತು, ಈಗ ಒಂದು
ನಾವೊಂದು ಐಡಿಯಾ ಮಾಡೋಕೆ ಅವ್ರಿಗೆ ಪೇಷಂಟ್ ಭಾಳ ಕೂಡಬೇಕು, ಭಾಳ ತನಕ ಕೂಡ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು ಅಂತಂದ್ರೆ ಈ ಎಕ್ಕಿ ಎಲೆ ತೊಗೊಳ್ರಿ. ಎಕ್ಕಿ ಎಲೆ ತೊಗೊಂಡು ಏನು ಮಾಡ್ಬೇಕು, ಈ ಎಕ್ಕಿ ಎಲೆಗೆ ಸ್ವಲ್ಪ ಕ್ಷೀರಬಲ ತೈಲ ಹಾಕ್ರಿ. ಎಕ್ಕಿ ಎಲೆ ಗೊತ್ತಾತಲ್ಲ, ಲೆಕ್ಕಿ ಬೇರೆ ಎಕ್ಕಿ ಬೇರೆ. ಲೆಕ್ಕಿಯಲ್ಲಿ ಹಿಂಗೆ ಅದು ಎಕ್ಕಿ ಎಲೆ ತೊಗೋಬೇಕು, ಅದು ದೊಡ್ಡದಿರ್ತದಲ್ಲ, ಒಂದು ನಾಲ್ಕೈದು ಎಲೆ ಹಿಂಗೆ ಇಟ್ಬಿಡ್ಬೇಕು. ಅದನ್ನು ಇಟ್ಟು ಕಾಟ ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ಕ್ಷೀರಬಲ ತೈಲ ಹಾಕೋದು. ಕ್ಷೀರಬಲ ತೈಲ ಹಾಕಿ ಅದಕ್ಕೊಂದು ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಚಿಟಿಕೆ ಉಪ್ಪು, ಆಮೇಲೆ ಸ್ವಲ್ಪ ಜಂಡು ಬಾಮ್ ಸವರಿ ಬಿಡ್ಬೇಕು. ಅವಕ್ಕೆ ಸವರಿ ಹಂಚಿನ ಮೇಲೆ ಸ್ವಲ್ಪ ಬಿಸಿ ಮಾಡಿ ಖಾಲಿ ಕಟ್ಟಿ ಕುಂದಿಸ್ಬಿಡ್ಬೇಕು ಅವ್ರನ್ನ. ಲಘು ಲಘು ಪೇಷಂಟ್ ಕಳಿಸಿದ್ರೆ ನಮಗೆ ಸಾವಿರಾರು ಗಂಟೆ ಪೇಷಂಟ್ ಇರ್ತಾವೆ, ನೂರಾರು ಗಂಟೆ ಇರ್ತಾವೆ, ಇರೋದು ನಾಲ್ಕೈದು ಹತ್ತು ಹದಿನೈದು ಪೇಷಂಟ್ ಬರ್ತಾವೆ. ಯಾವ ವಿಸಿಟ್ ಬಂದ್ರೆ ಯಾರು ಪೇಷಂಟ್ ಇರೋದಿಲ್ಲ ಅಲ್ಲಿ. ಅದು ಸಮಸ್ಯೆ ಆಗ್ತದೆ ನಮಗೆ. ಈಗ ಅಧಿಕಾರಿ ಬರ್ತಾರೆ ಇವರೆಲ್ಲ ಬಂದ ಕೂಡಲೇ ನಮ್ಮ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಬಂದ್ರಪ್ಪ ಅಂದ್ರೆ ಯಾರು ಇರೋದಿಲ್ಲ ನಮ್ಮ ದವಾಖಾನೆಗೆ. ಇರೋದಿಲ್ಲ ಅಂದ್ಕೂಡ್ಲೆ ಇಲ್ಲಿ ಪೇಷಂಟ್ ಇಲ್ಲ ಅಂತ ಕೂಲಿ ಕೂಲಿ ಕಟ್ ಮಾಡಿದ್ರೆ ಏನು ಮಾಡ್ತಾರೆ? ಏ ಬ್ಯಾಡ ಇದು ದವಾಖಾನೆ ಅಂದ್ಬಿಡ್ತಾರೆ ಇವರು. ವಿಸಿಟ್ ಬಂದ್ರೆ ಏನು ಮಾಡ್ತಾರೆ? ಇಲ್ಲ ಇಲ್ಲಿ ಪೇಷಂಟ್ ಇಲ್ಲ, ಏನು ಮಾಡ್ತಾರೆ ಇಲ್ಲ ಅಂತ ಕಳಿಸ್ಬಿಡ್ತಾರೆ. ಅಲ್ಲ, ನಾವು ಪೇಷಂಟ್ ನೋಡಿದ್ರೆ ಸುಳ್ಳನ ನೋಡ್ತಿರ್ತೀವಿ. ಏನಾಗುತ್ತೆ, ತೋರಿಸ್ಕೊಂಡ್ರೆ ಭಾಳ ತನ ನಿಂದ್ರುದಿಲ್ಲ, ಹೋಗ್ಬಿಡ್ತಾರೆ ಅವ್ರು. ಹೋದ್ರಂದ್ರೆ ಇವ್ರು ಬಂದಾಗ ಯಾರು ಇರೋದಿಲ್ಲ, ಯಾರು ಇಲ್ಲ ಅಂತೇಳಿ ದವಾಖಾನೆ ತೆಗೀರಿ ಅಂತಾರೆ, ಬ್ಯಾಡ ಅಂತಾರೆ. ಅವಾಗ ಸಮಸ್ಯೆ ಕೀಡಾಕೈತಿ. ನಾವು ಏನು ಮಾಡ್ಕಂದ್ರೆ ಖಾಲಿ ಕಟ್ಟಿ ಕುಂದ್ರಿಸ್ಬಿಡ್ಬೇಕ್ರಿ.
ಚಕಡ್ಯಾಮ
ಏನಪ್ಪ ಅಂದ್ರೆ ಹಿಡಿದಿಡ್ಬೇಕು ಅವ್ರನ್ನ.
ಚಕಡ್ಯಾಮ ಅಂತಾರಲ್ಲ.
ನಾವೊಂದು ಈಗ ಒಂದು ಟೆಕ್ನಿಕ್ ಬೇರೆ ಏನು ಮಾಡಕತ್ತೀನಿ ಅಂದ್ರೆ, ನಾನು ಒಂದು ಫಿಸಿಯೋಥೆರಪಿ ಮಿಷನ್ ಖಾಲಿ ಕಟ್ಟಿ ಕುಂದ್ರಿಸ್ಬಿಡ್ತೀನಿ ಅವ್ರನ್ನ.
ನೀರು ನಿಂದ್ರ ಖಾಲಿ ಕಟ್ಟಿ
ಖಾಲಿ ಕಟ್ಟಿ ಹೋಗ್ಲಾರ್ದಂಗೆ ಇಟ್ಬಿಟ್ಟಿರ್ತೀನಿ ಅವ್ರನ್ನ. ಯಾವ ಬಂದ ನೋಡಕ್ರ ಬೇಕಲ್ಲ ಒಂದು.
ಸಾಹೇಬ್ರು
ಅದಕ್ಕೆ ಅದನ್ನ ಫಿಸಿಯೋಥೆರಪಿ ಮಿಷನ್ ಹಚ್ಚಿ ಒಬ್ರು ಫುಟ್ ಮಸಾಜನ್ನ ಕುಂದ್ರಿಸಿ ನಾಟಕ ಮಾಡಿ ಕುಂದಿಸ್ಬಿಡ್ತೀನಿ ಅವ್ರು. ಕುಂದಿರ್ಸಿ ಮಸಾಜ್ ಕಳಿಸ್ತೀನಿ ಅವ್ರು. ಯಾಕಂದ್ರೆ ಎಲ್ಲರೂ ಹೋದ್ಮೇಲೆ ಬಂದ್ರೆ ಯಾರು ಬಂದ್ರೆ ಏನು ಮಾಡಿ ಅಲ್ರಿ, ಲಕ್ಷ ಗಂಟ್ಲೆ ಪಗಾರ ತಿಂತೀವಿ ಇಲ್ಲಿ, ಮತ್ತು ಇಷ್ಟು ಎಲ್ಲರೂ ಇಷ್ಟು ಪ ಲಕ್ಷ ಗಂಟ್ಲೆ ಪ ಔಷಧ ಕೊಟ್ರ ಯಾರು ಇಲ್ಲ ಅಂದ್ಮೇಲೆ ಅವ್ರಿಗೂ ಒಂದು ಮನೆ ಸುಮಾರು, ನಮಗೂ ಒಂದು ಮನೆ ಸುಮಾರು. ಅದಕ್ಕೆ ಏನು ಮಾಡ್ಕಪ್ಪ ಅಂತಂದ್ರೆ ಅವ್ರು ಹಿಡಿದಿಡುವಂಥ ಪ್ರಯತ್ನ ಮಾಡ್ರಿ. ಪೇಷಂಟ್ ಹಿಡಿದಿಟ್ಟಂತಂದ್ರೆ ನಾಲ್ಕು ಮಂದಿ ನೋಡಕ್ಕೆ ಬಂದಾಗ ಇರ್ತಾರ ಅವರು. ಈ ಗದ್ದಲನ ಇಲ್ಲಲ್ಲ ಅಂದ ಅಂತಾರ. ಏನು ಪೇಷಂಟ್ ನೋಡೋರು ಏನಂತಾರ, ಅರ್ಧ ಹಾಳು ಮಾಡ್ರ ನೋಡು ಮಂದಿ. ಏನಂದ್ರೆ ಅಲ್ಲಿ ದವಾಖಾನೆ ಪೇಷಂಟ್ ಇರೋದು ಬಿಡ್ರಿ, ಏನು ಹೋಗಿರಿ ಅಲ್ಲಿಗೆ ಅಂತಾರೆ. ಅವ್ರ ಅರ್ಧ ಹಾಳು ಮಾಡ್ತಾರೆ. ಅದಕ್ಕೆ ನಾವೇನು ಮಾಡ್ಕಪ್ಪ ಅಂತಂದ್ರೆ ಆ ದವಾಖಾನೆ ಕುಂದ್ರಿಸ್ಬೇಕಂದ್ರೆ ಅವ್ರಿಗೆ ಖಾಲಿ ಕಟ್ಟಿ ಕುಂದಿಸ್ಬಿಡ್ಬೇಕು. ಕಲ್ಲು ಕಟ್ಟಿ ಎಳೆಬಿಟ್ಟಾಗ ಅವನು ಹಂಗೆ ಕಟ್ಟಿ ಇಲ್ಲ ಒಂದು ಅರ್ಧ ತಾಸು ಕುಂದ್ರಿಸ್ಬೇಕು. ಹದಿನೈದು ನಿಮಿಷ ಕುಂದ್ರಿಸ್ರಿ ನೀವು, ಹದಿನೈದು ನಿಮಿಷ ಎರಡು ಖಾಲಿ ಕಟ್ಟಿ ಕುಂದಿಸ್ಬಿಡ್ರಿ ಅವ್ರನ್ನ. ಕಟ್ಟಿ ಕುಂದ್ರಿಸಿ ಇಲ್ಲ ಒಂದು ಕಟ್ಟಿದ್ದು ಜಾದು ಮಾಡ್ತೀವಿ, ಅದು ಔಷಧ ಹಿಡಿತೀವಿ, ಅದಕ್ಕೆ ಏ ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳ್ರಿ, ಕುಂದಿರ್ತಾರೆ ಅವ್ರು. ಅವಾಗ ಏನು ಮಾಡ್ಬೇಕಪ್ಪ ಅಂತಾರೆ, ಬಡ ಬಡ ಅವ್ರನ್ನ ಈಗ ಅದು ಬಿಚ್ಚಿದೆ ಸ್ವಲ್ಪ ಸ್ಟೀಮ್ ಕೊಟ್ಬಿಡಪ್ಪ ಇದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ ಅವಾಗ ಇದ್ದವ. ಇಲ್ಲ ನೀವು ಕೊಡ್ರಿ. ಹಿಂಗೆ ಮಾಡಿದ್ವಿ ಅಂತಂದ್ರೆ ಎಷ್ಟೋ ಪೇಷಂಟ್ ಇಂಪ್ರೂವ್ಮೆಂಟ್ ಆಗ್ತದೆ. ಸುಮಾರು ನಾವು ಏನಾಗುತ್ತಂದ್ರೆ ನಮ್ಮ ಪಗಾರಕ್ಕೆ ನಮ್ಮ ಔಷಧಕ್ಕೆ ಒಂದು ಐವತ್ತು ಅರವತ್ತು ಪೇಷಂಟ್ ನೋಡ್ಬೇಕು ನಾವು. ಬ್ಯಾಡ್ರಿ, ಒಂದು ಹತ್ತು ಹನ್ನೆರಡರ ನೋಡ್ರಿ ನೀವು. ಹತ್ತು ಹನ್ನೆರಡರ ಒಂದು ಸ್ವಲ್ಪ ಕುಂದ್ರಸೋಂಗೆ ವ್ಯವಸ್ಥೆ ಮಾಡಿದ್ರಿ ಅಂತಂದ್ರೆ ಇದು ನಾವು ಇದು ಏನು ಮರ್ಜ್ ಮಾಡ್ಕೊಂತಾರೆ ಇವನ್ನೆಲ್ಲ ಹಾಸ್ಪಿಟ್ಲ್. ಕೇಳಿ ನೀವು ಊರಾಗ ಮಂದಿ ಯಾರು ಬೇಕನ್ನೋದ ಇಲ್ಲ ಇವನು ಆಯುರ್ವೇದ ಹಾಸ್ಪಿಟ್ಲ್. ದೇವರಾಣಿಗೆ ಹೇಳ್ತೀನಿ, ಬೇಕನ್ನುವಂಥ ಮಂದಿನ ಕಡಿಮೆ ಇದನ್ನ. ಅವ್ರಿಗೆ ಏನು ಬೇಕಾಗಿತ್ತು ಇಂಜೆಕ್ಷನ್ ಗುಳಿಗೆ ಬೇಕಾಗಿತ್ತು. ಅವ್ರು ಇಂಜೆಕ್ಷನ್ ಗುಳಿಗೆ ತೊಗೊಂಡು ಲಾಸ್ಟ್ ನಮ್ಮ ಹತ್ರ ಬರ್ತಾರೆ ಅವ್ರು. ಅದಕ್ಕೆ ಅದು ಬೇಕನ್ನುವಂಗೆ ಮಾಡಿದ್ವಿ ಅಂದ್ರೆ ನಾವು ಉಳಿತೀವಿ, ಇಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ನಾವೆಲ್ಲ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವೆಲ್ಲ ಈಗ ಅದೇ ನೀವು ಔಟ್ಸೋರ್ಸ್ ಮಂದಿ ಜಗ್ ಮಂದಿ ಇದೀರಿ ಪ್ರತಿಯೊಂದು ದವಾಖಾನೆಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಔಟ್ಸೋರ್ಸ್ಗೆ ಅಷ್ಟ ಅಂತಲ್ಲ, ನಮ್ಮ ಯೋಗ ತರಬೇತಿದಾರಿಗೂ ಒಂದು ಸ್ವಲ್ಪ ತರಬೇತಿ ಕೊಡೋದು. ಯಾಕಂದ್ರೆ ಅವರು ಇಟ್ಟು ಮಾಡಕ್ಕೆ ಕಲೀಲಿ. ಅಕಸ್ಮಾತ್ ಅವ್ರು ಯೋಗ ಈಗ ಏನಾಗುತ್ತಪ್ಪ, ನೆಕ್ಸ್ಟ್ ಯಾವ ಸಾಹೇಬ್ರು ಏನು ಪುಣ್ಯ ಕಟ್ಕೊಂಡು ಕಾನ್ಫರ್ಮ್ ಅಂದ್ರೆ ಅವರು ಮಸಾಜ್ ಆಗಿ ಬಂದ್ಬಿಡ್ತಾರೆ. ಬರೀ ನಾವು ಯೋಗ ಇನ್ಸ್ಟ್ರಕ್ಟರ್ ನಮ್ದು ಒಂದೇ ತಾಸು ಒಂದೇ ತಾಸು ಅಂತ ದಯಮಾಡಿ ಹೋಗ್ಬೇಡ್ರಿ. ಯಾಕಂದ್ರೆ ಬರೀ ಎಂಟು ಸಾವಿರ ರೂಪಾಯಿಗೆ ಎಷ್ಟು ದಿನ ಅಂತ ದುಡಿತೀರಿ ನೀವು. ಮುಂದೆ ಸಾಹೇಬ್ರು ಅನುಕೂಲ ಮಾಡಿಕೊಟ್ರಪ್ಪ ಅಂತಂದ್ರೆ ಮಸಾಜ್ ಅಂತ ಕನ್ವರ್ಟ್ ಆಗಿದೆ ಅಂತ. ಅವಾಗ ಏನು ಮಾಡಕತ್ತ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಔಟ್ಸೋರ್ಸ್ನಾಗ. ಮುಂದೆ ಕಾಲು ಹೆಂಗೆ ಇರ್ತಂತಲ್ಲ, ರೆಗ್ಯುಲರ್ ಆದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ನೀವೇನಿದಲ್ಲ, ನಾವು ಯೋಗ ಇನ್ಸ್ಟ್ರಕ್ಟರ್ ಅಂತ ಒಂದೇ ತಾಸು ಬಂದು ಹೋಗ್ತೀನಂದ್ರೆ ಸರಿ ಅನ್ಸೋದಿಲ್ಲ ಅದು. ನೀವೆಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನ ಮಸಾಜ್ ಕಲೀರಿ. ಮಸಾಜ್ ಕಲಿತು ಅವರೊಬ್ಬ ಒಂದಿನ ರಜಾ ಹಾಕ್ಯಾರಪ್ಪ ಅಂದ್ರೆ ಸಹಿತವಾಗಿ ಆ ಮಸಾಜ್ ನಿಂದ್ರಲಾರ್ದಂಗೆ ಕೆಲಸ ಮಾಡ್ರಿ ನೀವು. ನೂರಕ್ಕೆ ನೂರು ನಾವು ಏನಕ್ಕೈತೆ ಆಯುರ್ವೇದ ಗ್ಯಾರಂಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೆ ನಮ್ದು ಏನಪ್ಪ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಮಸಾಜ್ ನಮ್ದು ಸ್ಪೆಷಲಿಸ್ಟ್ ಸ್ಪೆಷಲ್. ಅವ್ರು ಹೆಂಗೆ ಇಂಜೆಕ್ಷನ್ ಅದಾವಲ್ಲ, ನಮ್ದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಮಸಾಜ್ ನಮ್ದು. ಪಂಚಕರ್ಮ ನಾವು ಯಾವಾಗ ನಿಮಗೆ ನೋಡ್ರಿ, ಎಲ್ಲಿ ತನಕ ಅದು ಮಸಾಜಿಂದ ನೀವು ಜನರಿಗೆ ತಲೆ ಕೊಡೋದಿಲ್ಲೋ ಅಲ್ಲಿ ತನಕ ಆಯುರ್ವೇದ ಉದ್ಧಾರ ಆಗೋಲ್ಲ. ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ, ಎಲ್ಲರೂ ನೀವು ಯೋಗ ಇನ್ಸ್ಟ್ರಕ್ಟರ್ ಇರಲಿ, ಯಾರೇ ಇರಲಿ, ಇಲ್ಲ ಜನರನ್ನ ಏನಪ್ಪ ಹಿಡಿದಿಡ್ಬೇಕು, ಒಟ್ಟು ಆಯುರ್ವೇದ ದವಾಖಾನೆ ಬರುವಂಗೆ ಮಾಡ್ಕೋಬೇಕು. ಅದು ಇಂಪಾರ್ಟೆಂಟ್ ನಮ್ಮಲ್ಲಿ, ತಿಳಿತಲ್ಲ? ಅದಕ್ಕೆ ನಾವೆಲ್ಲರೂ ಏನಪ್ಪ ಅಂದ್ರೆ ಸನ್ನದ್ಧರಾಗ. ಈಗ ಹೇಳಿದ್ರು ನೋಡಿ, ಈಗಾಗಲೇ ಆದೇಶ ಮಾತು ಮೊನ್ನೆ ಯಾವ ಹಾಸ್ಪಿಟ್ಲಾಗ ಈಗ ಕೇಳ್ಯಾರ, ಮಾಹಿತಿ ಕೇಳ್ಯಾರ. ಮೊನ್ನೆ ನಾನು ತುಂಬಿನಿ, ನೀವು ತುಂಬಿರ್ತೀರಿ, ಎಲ್ಲರೂ ನಿಮ್ಮ ಆಫೀಸರ್ ಎಲ್ಲ ತುಂಬಿರ್ತಾರೆ.
ಬಿಡಿ ಎಷ್ಟು ಕೇಳ.
ಹಾಂ, ಒ ಪಿ ಡಿ ಎಷ್ಟೈತಿ ನಿಮ್ಮದು? ದಿನನಿತ್ಯ ಎಷ್ಟೈತಿ?
ಮೂರು ವರ್ಷದ್ದು.
ಮೂರು ವರ್ಷದ ಒ ಪಿ, ನಾಲ್ಕು ವರ್ಷದ ಕೇಳ್ಯಾರ ಸರ್.
ನಾಲ್ಕು ವರ್ಷ.
ನಾಲ್ಕು ವರ್ಷದ ಮಾಹಿತಿ ಕೇಳ್ಯಾರ ಅವ್ರು. ನಾಲ್ಕು ವರ್ಷದಿಂದ ಅದು ಏನಿತ್ತು, ಕೋವಿಡ್ ಇತ್ತು, ಅವಾಗ ಅಂಕರ್ ಇದ್ದಿಲ್ಲ ಪೇಷಂಟ್. ಈಗ ನಮ್ಮಲ್ಲೆಲ್ಲ ಜ- ಜನ ಜಾಸ್ತಿ ಬರಕತ್ತಾರೆ ಈಗ. ಅದಕ್ಕೆ ನೀವು ಕೂಡ ಏನಾಗುತ್ತೆ, ಜಾಸ್ತಿ ಬರ್ತೈತೆ ಅಂತ ಆದಷ್ಟು ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡಬೇಡ್ರಿ. ದಯಮಾಡಿ ಹೇಳ್ತೀನಿ ನಾನು. ಅವ್ರನ್ನ ಯಾವಾಗ ನೀವು ಜನರನ್ನ ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರಿ, ನೀವು ಕಡೆಗೆ ಹಾಕಿರಿ, ಗ್ಯಾರಂಟಿ ನೂರಕ್ಕೆ ನೂರು ಕಡೆಗೆ ಹಾಕಿರಿ. ಯಾಕಂದ್ರೆ ಪೇಷಂಟ್ ಇಲ್ಲ ಅಂದ್ರೆ ನಿಮ್ಗೆ ತೊಗೊಂಡು ಏನು ಮಾಡ್ಬೇಕು? ಅಲ್ಲಿ ಏನು ವರ್ಕ ಇಲ್ಲಪ್ಪ ಅಂತಂದ್ರೆ ಈಗ ನಿಮ್ಮನ್ನ ಕರ್ಕೊಳ್ಳೋದೇ ಇಲ್ಲ, ಯಾರು ಕರ್ಕೊಳ್ಳೋದಿಲ್ಲ ಈಗ. ಅದಕ್ಕೆ ದಯಮಾಡಿ ಏನಪ್ಪ ಅಂದ್ರೆ, ನೀವು ಔಟ್ಸೋರ್ಸಿಂಗ್ ಏನು ಸ್ವಲ್ಪ ದಿನ ಹೋದ್ರಪ್ಪ ಅಂತಂದ್ರೆ ಗ್ಯಾರಂಟಿ ರೆಗ್ಯುಲರ್ ಹಾಕೋ. ಯಾರೊಬ್ರು ಪುಣ್ಯಾತ್ಮರು ಶರ್ಮಾದಂಥವ್ರು ಸಾಹೇಬ್ ಹುಟ್ಟಿದ್ರು ಅಂತಂದ್ರೆ ನೀವೆಲ್ಲರೂ ರೆಗ್ಯುಲರ್ ಹಾಕಿರಿ. ಯಾಕಂದ್ರೆ ಸಂದರ್ಭ ಹಿಂಗಾಯ್ತಂತಲ್ಲ, ಎಷ್ಟೋ ಮಂದಿ ದಿನಗೂಲಿ ನೌಕರದಾರ ಎಷ್ಟು ಆರು ಸಾವಿರ ಮಂದಿ ರೆಗ್ಯುಲರ್ ಆದರು ಶರ್ಮಾ ಅವ್ರು ಹೋರಾಟ ಮಾಡಿಸಿ. ಹಂಗೆ ನಿಮ್ಗೆ ಏನಾಯ್ತಂದ್ರೆ ಔಟ್ಸೋರ್ಸಿನವ್ರಿಗೆ ಇವತ್ತಿಲ್ಲ ನಾಳೆ ನಿಮ್ಗೆ ಅನುಕೂಲ ಆಕೈತಿ. ಅದಕ್ಕೆ ನೀವು ಎಲ್ಲರೂ ಏನಂದ್ರೆ ಶ್ರಮ ಪಟ್ಟಾಗ ಮಾತ್ರ ಅನುಕೂಲ ಆಗತ್ತೆ. ಯಾವಾಗ ಶ್ರಮ ಪಟ್ಟಾಗ, ನಾವು ಕಷ್ಟ ಬಿಟ್ಟಾಗ ಮಾತ್ರ ದೇವ್ರು ಒಲಿತ ನಮ್ಗೆ. ಹಂಗ ನೀವು ಶ್ರಮ ಪಡ್ಬೇಕು. ಶ್ರಮ ಪಟ್ಟಾಗ ಮಾತ್ರ ಈ ಇಲಾಖೆಯನ್ನು ಏಳಿಗೆ ಮಾಡಿದ್ರಂದ್ರೆ ಜನರು ನಮ್ಗೆ ಬೇಕು, ಇನ್ನು ಮಸಾಜ್ ಮಂದಿ ಕಡಿಮೆ ಐತ್ರಿ, ಹೆಚ್ಚು ಹಾಕ್ರಿ ಸರ್ ಅಂತ ಅನ್ನುವಂಥ ಭಾವನೆ ಬರ್ಬೇಕು ಅವ್ರಿಗೆ. ಹಂಗೆ ಬಂದಾಗ ಮಾತ್ರ ನಿಮ್ಮನ್ನ ಏನಾಗುತ್ತೆ, ನೌಕರಿ ಗಟ್ಟಿಮುಟ್ಟಿ ಹಾಕೋ. ಇಲ್ಲಾಂದ್ರೆ ನಿಮ್ಮನ್ನ ತೆಗಿತಾರೆ, ಗ್ಯಾರಂಟಿ ಅದು. ಅದಕ್ಕೆ ನೀವು ಹೇಳಿದ್ರಲ್ಲ ಟೆಕ್ನಿಕ್, ಏನಾರ ಒಂದು ಹೊಸ ಐಡಿಯಾ ಮಾಡಿ ಜನರು ಬರುವಂಗೆ ಮಾಡ್ಕೊಡ್ರಿ. ಜನರನ್ನ ಮ್ಯಾಗ್ನೆಟ್ ಇದ್ದಾಗಿರ್ಬೇಕು ನೀವೆಲ್ಲ. ಮ್ಯಾಗ್ನೆಟ್ ಹೆಂಗೆ ಕೆಬ್ಬಣ ಆಕರ್ಷಣೆ ಮಾಡ್ಕೊಳ್ತಲ್ಲ, ಹಂಗೆ ಜನರನ್ನ ಆಕರ್ಷಣೆ ಮಾಡ್ಕೋಬೇಕು, ಬರುವಂಗೆ ಮಾಡ್ಕೋಬೇಕು ದವಾಖಾನಿಗೆ. ದವಾಖಾನಿಗೆ ಬಂದ್ರಪ್ಪ ಅಂತಂದ್ರೆ ಅವ್ರನ್ನ ನಾಳೆ ನಾ ಏನು ಮಾಡ್ತೀನಿ ಗೊತ್ತಾನೆ ಇದು, ಅವ್ರು ಒಂದಿನ ಬಂದು ಹೋಗಕ್ಕೆ ಬಿಡೋದೇ ಇಲ್ಲ ನಾವು. ಪಾಳೆ ಪಾಳೆ ಹಚ್ಚಿರ್ಬೇಕು ಅವ್ರಿಗೆ, ಹಂಗೆ ಮಾಡ್ತೀನಿ ನಾನು ಅವ್ರಿಗೆ. ಹೆಂಗಪ್ಪ ಅಂತಂದ್ರೆ ನಾಳೆ ಇವತ್ತಿಲ್ಲ ನಾಳೆ ನಾಳೆ ಎಲ್ಲಾರು ನೀವು ಬರ್ಬೇಕು ದವಾಖಾನಿಗೆ ಅಂತೀನಿ. ಯಾಕಂತಂದ್ರೆ ಅದಷ್ಟೇ ಕಡಿಮೆ ಆಗಲ್ಲ, ನಮ್ಮ ಆಯುರ್ವೇದ ಔಷಧ ಕೊಟ್ಟರೆ ಕಡಿಮೆ ಆಗಲ್ಲ ಅಂತ ಎಲ್ಲರಿಗೂ ಐತಿ. ನೀ ನಮ್ಮ ಔಷಧ ತೊಗೊಂಡು ಕಡಿಮೆ ಆಗಲ್ಲ ಅಂತ ಬಿಡಬೇಡ, ನಾಳೆ ನಾಡ್ದು ಬಾ ಅಂತ ಹೇಳ್ತೀನಿ. ದಿನ ಬರ್ಬೇಕು ಅವ್ರು ದವಾಖಾನಿಗೆ, ರೂಢಿ ಬೀಳ್ಬೇಕು ಅವ್ರಿಗೆ. ಕಡೆಗೆ ಏನಂತಂದ್ರೆ ತಲೆ ಕುಂದ್ರಬೇಕು ಅವ್ರಿಗೆ, ಆಯುರ್ವೇದ ಔಷಧ ಚಲೋ ಅನ್ನುವಂಗೆ ಮನವರಿಕೆ ಮಾಡಿಕೊಡ್ಬೇಕು. ಅಲ್ಲಿ ತನಕ ಅವ್ರು ನಮ್ಮ ಹಾಸ್ಪಿಟ್ಲಿಗೆ ಬರ್ಬೇಕು. ಹಂಗೆ ಮಾಡ್ರಿ. ಹಂಗೆ ಮಾಡಿದ್ರೆ ಗ್ಯಾರಂಟಿ ಇಂಪ್ರೂವ್ಮೆಂಟ್ ಆಕೋ ಹಾಸ್ಪಿಟ್ಲ್. ಇದು ತೆಗೆಯುವಂಥ ಪ್ರಶ್ನೆ ಬರೋಲ್ಲ. ಇನ್ನೂ ಹೆಚ್ಚೆಚ್ಚ ಆಯುರ್ವೇದ ಹಾಸ್ಪಿಟ್ಲ್ ಆಗ್ಬೇಕು, ಹೌದಲ್ಲ? ಈಗ ನೀವಲ್ಲ, ಇನ್ನೊಂದಿಷ್ಟು ಮಂದಿ ಬರ್ಬೇಕು ನಮ್ಗೆ. ನಮ್ಗೇನಪ್ಪ ಅಂದ್ರೆ ಆ ಪಿ ಎಚ್ ಸಿಕ್ಕಿಂತ ಹೆಚ್ಚು ನಾವು ಕಾಣಬೇಕಾಗೈತಿ. ಈಗ ನಮ್ಮ ಪ್ರ ನಾ ಹೇಳ್ತೆ, ಸತ್ಯ ಹೇಳ್ತೀನಿ ನಿಮ್ಗೆ, ನೀವು ಯಾರೂ ಇಲ್ಲ. ಮೊದಲು ನಾವು ಬಂದಾಗ ಇಲ್ಲಿ ಈ ಹ- ನಾವು ನೌಕರಿ ತೊಗೊಂಡಾಗ ಯಾವಾಗ ತೊಂಬತ್ತೇಳರಾಗ ಯಾರೂ ಇಲ್ಲಿ, ನೀವು ಯಾರೂ ಇದ್ದಿಲ್ಲ ಇಲ್ಲಿ. ನಾವು ತೊಂಬತ್ತೇಳರಾಗ ನಾವ ಕಸ ಹೊಡ್ಕೊಂಡು ನಾವು ಕುಂದ್ರಬೇಕು ದವಾಖಾನ್ಯಾಗ, ಅಂತ ಪರಿಸ್ಥಿತಿ ಐತಿ ಈ ಇಲಾಖೆಗೆ. ಯಾರು ಗ್ರೂಪ್ ಡಿನೇ ಇಲ್ರಿ. ನಾವು ಕಿಲಿ ತೆಗಿಬೇಕು. ನಾನೇನು ಮಾಡ್ತಿದ್ದೆ ಅಂತಂದ್ರೆ, ನಾವು ಒಬ್ಬ ಐದು ರೂಪಾಯಿ ಕೊಟ್ಟು ಕಸ ಹೊಡೆಗೆ ಇಟ್ಕೊಂಡಿದ್ದೆ ಅವನ್ನ. ಅವ ನನ್ ಕೂಡ ಮಾತನ್ನು ಹೇಳ್ಬೇಕು, ಪೇಷಂಟ್ ಬರ್ತಿದ್ದಿಲ್ಲ. ಮಾತು ಹೇಳ್ಬೇಕು, ಅದು ಕೂಡ ಅವ ಕಸ ಹೊಡ್ಕೊಂಡು ನಮ್ಮ ಮುಂದೆ ಕುಂದ್ರಬೇಕು. ಹೆಂಗ ಈಶ್ವರ ಮುಂದೆ ಬಸವಣ್ಣ ಕುಂತಾಗ ನಾವು ಒಳಗೆ ಕುಂದ್ರಬೇಕು, ನಮ್ಮ ಎದುರಿಗೆ ಈಗ ಇದು ಏನಿದು ಭಾಳ ಇದು ಅಂತಂದೆ. ಮತ್ತೆ ಏನು ಮಾಡಿದ್ವಿ ನಾವು, ಇರುತ್ತೆ ಇರುತ್ತೆ ಮತ್ತೊಂದು ಬೇರೆ ವ್ಯವಸ್ಥೆ ಮಾಡಿದ್ವಿ. ಮಸಾಜ್ ಶುರು ಮಾಡಿಬಿಟ್ಟು ನಾನು. ಅವಾಗ ಇನ್ನೂ ಇದ್ದಿಲ್ಲ ಆದೇಶ ಎಲ್ಲ, ಈಗೂ ಆದೇಶ ಇಲ್ಲ ಅಂದ್ರೂ ಸಹಿತ ನಾ ಏನು ಮಾಡಿದೆ, ಪೇಷಂಟ್ ಬರುವಂಗೆ ಮಾಡ್ಬೇಕು. ಅಲ್ಲಿ ಎಲ್ಲಿ ಕುಂತು ಏನು ಮಾಡ್ಬೇಕು, ಖಾಲಿ ಸಂಜೆನ ಖಾಲಿ ಟೈಮ್ ಪಾಸ್ ಆಗ್ಬೇಕಲ್ರಿ. ಏನಂತ ಟೈಮ್ ಪಾಸ್ ಮಾಡಿದ್ರಿ ಅಲ್ಲಿ? ಅದಕ್ಕೆ ಏನು ಮಾಡಿದೆ, ಬರುವಂಗೆ ಮಾಡಿ ಜನ ಬರುವಂಗೆ ಬರುವಂಗೆ ಮಾಡಿ ಕಾಟ ಸುಮಾರು ಇವತ್ತು ನಲ್ವತ್ತೈವತ್ತು ಪೇಷಂಟ್ ಬರ್ತಾವೆ ಈಗ ನನ್ನ ಹತ್ರ, ಬೇರೆ ಬೇರೆ ಜಿಲ್ಲಾದಿಂದ ಬರ್ತಾರೆ. ನಮ್ಮ ಮಸಾಜ್ ಕೇಳಿ ಹೇಳ್ತಾರೆ ಅವರು, ಇಷ್ಟು ಪೇಷಂಟ್ ಹಾಕಿರಿ ಯಾವಾಗ ಮಾಡ್ಬೇಕು ನಾವು, ಬರೀ ನಾಲ್ಕೂವರೆ ಡ್ಯೂಟಿ ಮುಗಿತೈತೆ, ಎಲ್ಲರೂ ನಾಲ್ಕೂವರೆ ನಾವು ಆರಕ್ಕೆ ಬಿಡ್ತೀವಿ ಅಂತೇಳಿ ಬೈತಾರೆ ಅವ್ರು. ನಾನು ಯಾಕಂತಂದ್ರೆ ಜನರಿಗೆ ಪಾಳೆ ಸಿಗೋದಿಲ್ಲ ಅಲ್ಲಿ ನನ್ನ ಹತ್ರ. ಈಗ ವಾ ಒಂದು ವಾರ ಮಂದಿ ಹಾಕಿಬಿಡ್ತೀನಿ ನಾನು, ಹಳಬರು ಹೊಸಬರು ಕೂಡಿದ್ರೆ ಜಾತ್ರೆ ಆಗಿಬಿಡುತ್ತೆ ಅಲ್ಲಿ. ಅದಕ್ಕೆ ಹಂಗೆ ಮಾಡೋಕೆ ಪ್ರಯತ್ನ ಮಾಡಿರಿ. ಹಂಗೆ ಮಾಡಿದಾಗ ಮಾತ್ರ ನಮ್ಗೆ ಉಳುವು ಐತಿ, ಇಲ್ಲ ಅಂದ್ರೆ ನಮ್ಗೆ ಅಳುವು ಐತಿ. ಅದಕ್ಕೆ ಇದನ್ನ ಎಲ್ಲರೂ ತಿಳ್ಕೊಡ್ರಿ. ನಾನು ಸತ್ಯ ಹೇಳ್ತೀನಿ ನಾನು ನಿಮ್ಗೆ, ಯಾಕಂದ್ರೆ ನಾವು ಮತ್ತೆ ಎರಡು ವರ್ಷಕ್ಕೆ ಹೊಕ್ಕಿವಿ. ಇದನ್ನ ನಾನು ಅನುಭವದಿಂದ ಹೇಳ್ತೀನಿ ನಾನು ನಿಮಗೆ. ನಾವು ಅಷ್ಟು ಹೋರಾಟ ಮಾಡಿವಂತ ನೀವೆಲ್ಲರೂ ಬಂದಿರಿ ಇವತ್ತು. ನಾವು ಪೇಷಂಟ್ ಬರಲಿ ಬರಲಿ ಅಂತ ಹೇಳಿ ಎಲ್ಲ ಆಯುರ್ವೇದ ಕೇಳೋಕೆ ಜನ ಅಂತ ಕೇಳಿ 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 ಇವತ್ತು ಆಯುರ್ವೇದ ಇಂಪ್ರೂವ್ಮೆಂಟ್ ಆಗೈತೆ ಗದಗ ಜಿಲ್ಲಾದಾಗ ಅಂತಂದ್ರೆ ಅವ ಐವತ್ತು ಹಾಸಿಗೆ ಹಾಸ್ಪಿಟ್ಲ್ ಹಾಕ ಸುರುಳುತ್ತು ಬರೋದಿಲ್ಲ ಇಲ್ಲಿ ಗದಗಿಗೆ. ಇಲ್ಲಿ ಭಾರಿ ಇಂಪ್ರೂವ್ಮೆಂಟ್ ಐತೆ, ಇಲ್ಲಿ ಬೇಕಾಗತ್ತೆ ಹಾಸ್ಪಿಟ್ಲ್ ಅಂತ ಐವತ್ತು ಹಾಸಿಗೆ ಹಾಸ್ಪಿಟ್ಲ್ ಕೊಟ್ಟಾರ.
ಹ್ಮ್.
ಹಾಂ ಸರ್, ಎಲ್ಲ ಪರಿಶ್ರಮ ಅದಕ್ಕೆ ಏನು ಪ್ರತಿಯೊಂದು ಇದು ಮನವರಿಕೆ ಮಾಡಿ ಇಲ್ಲಿ ಆಯುರ್ವೇದಕ್ಕೆ ಐವತ್ತು ಹಾಸಿಗೆ ಹಾಸ್ಪಿಟ್ಲ್ ಬರ್ಬೇಕಾರ ಇಲ್ಲಿ ಪರಿಶ್ರಮನ ಕಾರಣ.
ಎಲ್ಲ ಸರ್ಗೆ ಮನವರಿಕೆ ಮಾಡಿ ಕೊಟ್ರ ಅವರು.
ಇವತ್ತು ರಾಜ್ಯದೊಳಗೆ ಮಾದರಿ ಐತಪ್ಪ ಅಂದ್ರೆ ಗದಗ ಜಿಲ್ಲಾ ಮೊದಲು ತೊಗೊಂತಾರ ಅವ್ರು. ಯಾಕಂತಂದ್ರೆ ಗದಗ ಜಿಲ್ಲಾ ಅಷ್ಟು ಪೇಷಂಟ್ ಓ ಪಿ ಡಿ ನೋಡುವಂಥದ್ದು ರೆಗ್ಯುಲರ್ ಆಗಿ ಹೋಗ್ತಕ್ಕಂಥದ್ದು ಬೇರೆ ಯಾವ ಜಿಲ್ಲಾದಾಗೂ ಇಲ್ಲ. ಅದಕ್ಕೆ ನಾವು ಪರಿಶ್ರಮ ಪಡೋದು ಅಷ್ಟೇ ಅಲ್ಲ, ನಮ್ಮ ಕೂಡ ಕೈ ಜೋಡಿಸಿ ನೀವು ಪರಿಶ್ರಮ ಪಟ್ಟಾಗ ಮಾತ್ರ ಈ ಆಯುರ್ವೇದ ಉದ್ಧಾರ ಆಗುತ್ತೆ ಹೊರತು ಬರೀ ನಮ್ಮಿಂದ ಮಾತ್ರ ಆಗೋದಿಲ್ಲ ಅದು. ಅದಕ್ಕೆ ನೀವೆಲ್ಲರೂ ಏನಂದ್ರೆ ಪ್ರತಿಯೊಬ್ಬರು ನೀವು ಇದನ್ನು ಮಾಡಲೇಬೇಕು. ಇದು ಹೊನಕೆರೆಪ್ಪ ಯೋಗ ಇನ್ಸ್ಟ್ರಕ್ಟರ್ ನೀವು ಹನ್ನೆರಡು ತಾಸು ಅಲ್ಲೇ ಇರ್ತಿದ್ದಿ, ಇದ್ರ ಬಗ್ಗೆ ನೀವು ಲಕ್ಷ್ಯ ಇರಲಿ.
ಹೌದು ಸರ್. ಹಾಂ ಸರ್.
ನೀವು ಮಸಾಜಿಸ್ಟ್ ಆಗೋ ಪ್ರಯತ್ನ ಮಾಡಿರಿ, ಕಲೀರಿ, ಟ್ರೈನಿಂಗ್ ತೊಗೊಳ್ರಿ. ನೋಡ್ರಿ, ವಿದ್ಯೆ ಯಾವತ್ತೂ ಕೇಳಲ್ಲ, ಕಲಿತ ವಿದ್ಯೆ ಯಾವತ್ತಿಗೂ ಕೇಳಲ್ಲ. ಅದು ಇವತ್ತಿಲ್ಲ ನಾಳೆ ಬಳಕೆ ಆಗುತ್ತೆ, ಸದ್ಬಳಕೆ ಆಗುತ್ತೆ, ಅದು ಅದು ನಿಮ್ಮನ್ನು ಕಾಪಾಡುತ್ತದು. ಅದಕ್ಕೆ ನಾವು ಯೋಗ ಇನ್ಸ್ಟ್ರಕ್ಟರ್ ಅಂತ ಅಷ್ಟೇ ಕುಂದ್ರದು ಬೇಡ, ನೀವು ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಡ್ರಿ, ಕಲ್ಕೊಡ್ರಿ. ಇದನ್ನ ಬಿಟ್ಟರೆ ಮತ್ತೆ ನಿಮ್ಗೆ ಇನ್ನೂ ಒಂದು ಅನುಕೂಲ ಹೇಳ್ತೀನಿ ನಿಮ್ಗೆ. ಯಾರ ಲಾಂಗ್ ಟರ್ಮ್ ಬಿದ್ದು ಮನ್ಯಾಗ ಇರ್ತಾರಲ್ಲ, ಅವ್ರಿಗೆ ನೀವು ಮಸಾಜ್ ಮಾಡಕ್ಕೆ ಹೋಗ್ರಿ, ನೀವು ಆಫೀಸ್ ಟೈಮ್ ಬಿಟ್ಟ ನಂತರ ನೀವು ಪೇಮೆಂಟ್ ಮಾಡ್ತಾರೆ ಅವರು ಮಸಾಜ್ ಮಾಡಕ್ಕೆ ಹೋದ್ರಂತಂದ್ರೆ.
ಹ್ಮ್.
ಅದಕ್ಕೆ ಇದು ಸತ್ಯ ಐತಿ ಇದು. ನೀವು ಎಲ್ಲರೂ ಕೇಳ್ತಾರೆ ನನ್ನ ಗಜೇಂದ್ರಗಡದಾಗ, ಸರ್ ಯಾರೋ ಒಬ್ರು ಮಸಾಜ್ ಮಾಡ್ರಿ ಅಂತ ಕಳ್ಸ್ರಿ, ಪ್ಯಾರಲೈಸಿಸ್ ಆಗೈತೆ, ಬೆಡ್ ಇಡನ್ ಆಗ್ಯಾರ, ಅವ್ರಿಗೆ ಮಸಾಜ್ ಮಾಡ್ಬೇಕಾಗೈತೆ ಅಂತ ಎಲ್ಲರೂ ಕೇಳಕ್ಕೆ ಬರ್ತಾರೆ ನನ್ನ. ನೀವು ಅದನ್ನ ಕಲ್ಕೊಂಡ್ರೆ ವಿದ್ಯೆ ಅಂತಂದ್ರೆ ಹೋಗಿ ಸ್ವಲ್ಪ ಮಸಾಜ್ ಮಾಡಿ ಬಂದ್ರೆ ಸಾಕು, ಐವತ್ತು ನೂರು ರೂಪಾಯಿ ಕೊಡ್ತಾರೆ ಅವ್ರು. ಅದಕ್ಕೆ ನೀವು ಇದನ್ನ ವಿದ್ಯೆ ಕಲ್ಕೊಂಡ್ರೆ ನಾಲ್ಕೈದು ಪೇಷಂಟ್ ಬಂದ್ರೆ ಸಾಕು, ನಿಮ್ಗೆ ನಾಲ್ಕೈದು ನೂರು ರೂಪಾಯಿ ದುಡಿದು ಬಿಡ್ತೀರಿ ನೀವು. ಅದು ವಿದ್ಯೆ ಏನು ನೋಡ್ರಿ, ಕಲ್ತು ವಿದ್ಯೆ ಎಂದೂ ಇದಾಗಲ್ಲ. ಅದಕ್ಕೆ ನೀವೆಲ್ಲರೂ ನಾವು ಬರೇ ಬರೇ ಮಸ ನೀವು ಆ ಯೋಗಾಸನ ಕೂಡ ಮಸಾಜ್ ಮಾಡಿ ಈ ರೀತಿ ಯೋಗಾಸನ ಮಾಡಿ ಈಗ ಈ ರೀತಿ ಎಕ್ಸರ್ಸೈಸ್ ಮಾಡಂತ ಹೇಳ್ಕೊಟ್ಟಪ್ಪ ಅಂತಂದ್ರೆ ನೂರಕ್ಕೆ ನೂರು ನೀವು ಶೇನ್ ಹಾಕಿರಿ, ನೀವು ಉದ್ಧಾರ ಹಾಕಿರಿ, ಆಯುರ್ವೇದನೂ ಉದ್ಧಾರ ಆಗುತ್ತೆ. ಗೊತ್ತಾತರ ಇದು. ಅದಕ್ಕೆ ದಯಮಾಡಿ ಯಾರೂ ಅಲಕ್ಷ್ಯ ಮಾಡಬೇಡ್ರಿ, ಮತ್ತು ಕೊಲೊಕೇಟ್ ಆಗುವಂಗೆ ಮಾಡಬೇಡ್ರಿ, ಇದ್ದದ್ದನ್ನು ಹಾಳು ಮಾಡಿ ಹೋಗುವಂಥ ಪ್ರಯತ್ನ ಯಾರೂ ಮಾಡಬೇಡ್ರಿ. ಯಾಕಂದ್ರೆ ಹಾಳು ಮಾಡಿದ್ರೆ ಎಂದೂ ಉದ್ಧಾರ ಆಗಲ್ಲ ಇದು. ಮತ್ತು ಯಾವಾಗ ಆಗುತ್ತೆ ಹೇಳ್ರಿ. ಅದಕ್ಕೆ ಇನ್ಮೇಲೆ ಯಾರು ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ, ತೆಗಿಬೇಕನ್ನುವಂಥ ಆ ಏನು ಗೌರ್ಮೆಂಟ್ ಆದೇಶ ಬಂತಲ್ಲ ಅದು ಆಗ್ಲಾರ್ದಂಗೆ ಎಲ್ಲರೂ ಪರಿಶ್ರಮ ಪಟ್ಟು ಹೋರಾಟ ಮಾಡ್ಬೇಕು. ನಾವು ಹೋರಾಟ ಅಂದ್ರೆ ಕ್ಯಾಕಿ ಹೊಡಿದಲ್ಲ, ಎಲ್ಲೇ ನಮ್ಮ ನಮ್ಮ ಹಾಸ್ಪಿಟ್ಲ್ ಒಳಗೆ ನಾವು ಕಾಯಕದನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ರೆ ಮಾತ್ರ ನಮ್ಮ ಹೋರಾಟ ಅದು. ಹಾಂ, ಅಲ್ಲಿ ಹೋಗಿ ಏ ಧಿಕ್ಕಾರ ಧಿಕ್ಕಾರ ಅಂತ ಕೂಗೋದಲ್ಲ ಹೋರಾಟ ಅಂದ್ರೆ. ನಾವು ಆಯುರ್ವೇದ ಹಾಸ್ಪಿಟ್ಲ್ನೊಳಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿ ಹೆಚ್ಚು ಪೇಷಂಟ್ ಬರುವಂಗೆ ಮಾಡಿದ್ರೆ ಅದು ಹೋರಾಟ. ಹಂಗೆ ಮಾಡಿದ್ರೆ ಮಾತ್ರ ಸರ್ಕಾರಕ್ಕೆ ಮನವರಿಕೆ ಆಗುತ್ತೆ, ಆಯುರ್ವೇದ ಬೇಕಾಗುತ್ತಿಲ್ಲ ಅಂತ ಹೇಳಿ. ಅದಕ್ಕೆ ಆ ರೀತಿಯಾಗಿ ಮಾಡೋಣ ಅಂತ ತಿಳಿತಲ್ಲ. ಅದು ಧನ್ಯವಾದಗಳು. ಸಮಯ ಮತ್ತೆ ಹೆಚ್ಚು ನಾನು.
ಇಲ್ಲ, ಅವ್ರಿಗೆ ಒಂದ್ ಮೂರ್ ದಿವಸ ವಾರಕ್ಕೆ ರೀ, ಮೂರ್ ದಿವಸ ಡೆಪ್ಟೇಷನ್.